ॐ ऐं ह्रीं क्लीं चामुण्डायै विच्चे। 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 ॐ ऐं ह्रीं क्लीं।
ನಾಗದೇವರ ಚರಣಾಮೃತವನ್ನು ನಾನು ನಿಮ್ಮ ಪ್ರತಿಯೊಬ್ಬರ ತಲೆ ಮೇಲೂ ಹಾಕ್ತೇನೆ. ಈ ಒಂದು ಚರಣಾಮೃತದ ಪ್ರಸಾದ ನಿಮ್ಮ ದೇಹದ ಮೇಲೆ ಸ್ಪರ್ಶ ಆದ ಕ್ಷಣದಿಂದನೂ ಸಹಿತ ನಿಮ್ಮ ನಿಮ್ಮಲ್ಲಿರ್ತಕ್ಕಂತಹ ಸರ್ಪಬಾಧೆ ಆಗಿರ್ಬೋದು, ಪ್ರೇತ ಬಾಧೆ ಆಗಿರ್ಬೋದು, ಕಾಳಸರ್ಪ ದೋಷ ಆಗಿರ್ಬೋದು, ಅಥವಾ ನಿಮ್ಮ ಮನೆತನದಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಶಾಪ ತಾಪ ದೋಷಗಳಿದ್ರೂ ಸಹಿತ, ಜೊತೆಗೆ ಕೆಲವೊಂದು ಪ್ರಾಯೋಗಿಕ ಕರ್ಮಗಳು, ತಾಮಸ ಗುಣಗಳಿರ್ತಕ್ಕಂತಹ ಶಾಕಿನಿ, ಡಾಕಿನಿ, ಪಿಶಾಚಿನಿ ಅಂತ ಏನು ನಾವು ಹೇಳ್ತೀವಿ, ಅವೆಲ್ಲ ಪಿಶಾಚಿ ಗಣಗಳಿಗೂ ಸಹಿತ ಇವು ದೂರ ಹೋಗಿ ನಿಮಗೆ ರಕ್ಷಣೆಯನ್ನು ಕೊಟ್ಟು ಆ ನಾಗದೇವರು ಮತ್ತೆ ಅಮ್ಮನವರು ನಿಮ್ಮನ್ನು ಉದ್ಧಾರ ಮಾಡಲಿ, ನಿಮಗೆ ರಕ್ಷಣೆ ಕೊಟ್ಟು ನಿಮ್ಮಲ್ಲಿ ಇರ್ತಕ್ಕಂಥ ಆಯುರಾರೋಗ್ಯವನ್ನು ಕಾಪಾಡಿ ನೀವು ಅನ್ಕೊಂಡಂತ ರೀತಿಯಲ್ಲಿ ನಿಮ್ಮ ಇಷ್ಟಗಳು ಬೇಗನೆ ನೆರವೇರಲಿ ಅಂತ ಹೇಳಿ ನಾವು ಸದ್ಗುರುಗಳಾದಂತ ನಾವು ಸಹಿತ ಆ ಮೂಲ ದುರ್ಗೆಯಲ್ಲೂ ಮತ್ತು ನಾಗದೇವರಲ್ಲೂ ಪ್ರಾರ್ಥನೆ ಮಾಡ್ತೇವೆ. ರಾಜಪರಸೋತ್ಮನಿತ್ಯಂ ಅನಂತಂ ವಾಸುಕಿಂ ಜಯಜಂ ಪದ್ಮನಾಭಂ ಜಾಕಂಬಲಂ ಶಂಖಪಾಲಾಧೃತರಾಷ್ಟ್ರಂ ಜಾತಕ್ಷಕಂ ಕಾಳಿಯಂ ತಥೋ ಏತಾನಿ ನವನಾಮಾನಿ ನಾಗಾನಾಮ ಚ ಮಹಾತ್ಮನೆ ಸರ್ವರ್ಥ ವಿಜಯೀ ಭವ ಸರ್ವರ್ಥ ವಿಜಯೀ ಭವ. ಓಂ ಸರ್ವದೇವತಾಭ್ಯೋ ನಮಃ. ಸಿಂಹಸ್ಥಿತ ಸುಧರ ಸಿದ್ಧಾನದಂ ಚ ದುರ್ಗಾ ದುರ್ಗಾನಿದಂ ದುರಿತವರ್ಗಾಹರಂ ನಮಾಮಿ. ದುರ್ಗಾಂ ಧ್ಯಾಯತೆ ದುರ್ಗತಿಂ ದುರ್ವದಳ ಶ್ಯಾಮಲಾ ಚಂದ್ರೋಜ್ಜಲ ಶೇಖರಂ ತ್ರೈನಯನಮಾಪಿತ ವಾಸವಸಂ ಶಂಖಂ ಚಕ್ರಂ ವಿಷಂ ಚಾರುದತಿಂ ವಿಭ್ರಾಮತಿಂ ತರ್ಜನಿಂ ಸವ್ಯಚಕ್ರಂ ಸೇ ಮಹೇಶಮತ್ರ ತ್ರಿಶೂಲಂ ಭಜೆ. ಸನಾಯುಧಂ ವಿವಿಧಾಯುಧೇ ಪರೇರುಧಂ ಮಂತ್ರಂ ಕುಮಾರಶನ್ಯೇ ಧ್ಯಾಯತಿಷ್ಟವರಪ್ರದಂ ತ್ರಿನಯನಂ ಸಿಂಹಾದಿರೂಢಂ ಶಿವಂ ಪ್ರಕಾಶಮಧ್ಯಸ್ಥಿತರೂಪಂ ವರಾಭಯೇ ಸದಾಧೀತಂ ತ್ರಿನೇತ್ರಂ ಸಿಂಧೂರಂ ವರ್ಣಮತಿಂ ಕೋಮಲಾಂಗಿಂ ಮಹಾಮಹಿಂ ತತ್ವಮಹಿಂ ನಮಾಮಿ. ಓಂ ಹ್ರೀಂ ದುಂ ದುರ್ಗಾ ಪರಮೇಶ್ವರ್ಯೇ ನಮಃ. ಓಂ ಹ್ರೀಂ ದುಂ ದುರ್ಗಾ ಪರಮೇಶ್ವರ್ಯೇ ನಮಃ. ಓಂ ಹ್ರೀಂ ದುಂ ದುರ್ಗಾ ಪರಮೇಶ್ವರ್ಯೇ ನಮಃ.
ॐ ऐं ह्रीं क्लीं चामुण्डायै विच्चे। ॐ ऐं ह्रीं क्लीं।